ಕೂಡ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಪ್ರಾರಂಭದಲ್ಲಿ ತಮಗೆ ನಮನಗಳನ್ನು ಸಲ್ಲಿಸ್ತೇನೆ. ಪ್ರಾರಂಭದಲ್ಲೇ ಹೇಳೋದಾದರೆ, ಇಂಥ ಒಂದು ವೇದಿಕೆಯಲ್ಲಿ ಮಾತನಾಡೋದು ಸುಲಭವಲ್ಲ. ನಾನಾಗಲೇ ಹೇಳಿದೆ ನಮ್ಮ ಗೆಳೆಯರ ಮುಂದೆ, ಸರ್ ಏನು ಪ್ರವಚನ ಸೇವಾ ಸಮಿತಿ ಇರುತ್ತೆ, ಮಾತಾಡಕ್ಕೆ ಬನ್ನಿ ಅಂದರು. ನಾಂದ್ಯ, ಅದು ಪ್ರವಚನ ಸೇವಾ ಸಮಿತಿ ಅಲ್ಲ, ಅದು ಒಂಥರ ಬಸವೇಶ್ವರ ವಿಶ್ವವಿದ್ಯಾಲಯ ಇದ್ದಂಗ. ಅಲ್ಲಿ ಅವರು MA, PG, PhD ಪಡೆದಿರ್ಲಿಕ್ಕಿಲ್ಲ, ಆದರೆ ಅಲ್ಲಿ ಒಂದು ಸಣ್ಣ ಅಕ್ಷರ ಅಥವಾ ಪೂರ್ಣ ವಿರಾಮ, ಅರ್ಧ ವಿರಾಮ ಇಡುವಲ್ಲಿ ತಪ್ಪಾದರೂ ಕೂಡ ಆ ಬಸವಣ್ಣ ಕ್ಷಮಿಸ್ಬೋದು, ಆದರೆ ಇವರು ಮಾತ್ರ ಕ್ಷಮಿಸೋದಿಲ್ಲ. ಯಾಕಂದರೆ ಆ ಮಟ್ಟದ ಪರಿಣಿತಿಯನ್ನು, ಆ ಮಟ್ಟದ ಪಾಂಡಿತ್ಯವನ್ನು, ಆ ಮಟ್ಟದ ಅನುಭವವನ್ನು ತಾವೆಲ್ಲ ಪಡೆದಿದ್ದೀರಿ. ಅದಕ್ಕೆ ಮೂಲ ಕಾರಣ ನಮ್ಮೆಲ್ಲರಿಗೂ ಕೂಡ ಹೊಸ ಬೆಳಕನ್ನು ನೀಡಿರ್ತಕ್ಕಂಥ ವಿಶ್ವಗುರು ಬಸವೇಶ್ವರ. ಇಂಥ ಒಂದು ವೇದಿಕೆಯ ಮೂಲಕ ನನ್ನ ಎರಡು ವಿಚಾರಗಳನ್ನು ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಅನ್ನಿಸ್ತದೆ. ಚುನಾವಣದ ಕಾರ್ಯ ಮತ್ತು ಬೇರೆ ಬೇರೆ ಕಾರ್ಯನಿಮಿತ್ತವಾಗಿ ಒಂದಿಷ್ಟು ಉಪನ್ಯಾಸದ ವಿಷಯ ಸ್ವಲ್ಪ ಕಡಿಮೆ ಆಗಬಹುದು. ಪ್ರಾರಂಭದಲ್ಲೇ ಒಂದಿಷ್ಟು ಕ್ಷಮೆಯನ್ನು ಕೇಳ್ತಾ ನನ್ನ ಎರಡು ವಿಚಾರಗಳನ್ನು ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ, ಅಭಿಮಾನದಿಂದ, ಹೆಮ್ಮೆಯಿಂದ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಎತ್ತೆತ್ತ ನೋಡಿದಳತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಭಾವು ನೀನೇ ದೇವ, ವಿಶ್ವತಾ ಪಾದು ನೀನೇ ದೇವ, ಕೂಡಲ ಸಂಗಮ ದೇವ. ಈ ಸಂದರ್ಭದಲ್ಲಿ ನನಗೆ ಪ್ರವಚನದ ವಿಷಯ ವಸ್ತು ತಾವು ಏನು ತೆಗೆದುಕೊಳ್ತೀರಿ ಅಂತ ಕೇಳಿದಾಗ ಬಹಳಷ್ಟು ವಿಷಯಗಳಿಗಾಗಲೇ ನಮ್ಮ ಬಸವೇಶ್ವರರ ಬಗ್ಗೆ, ಶರಣರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡ್ತಾನೆ ಬಂದಿದ್ವಿ. ಬಹಳಷ್ಟು ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದ್ದಾವೆ, ಸಾಕಷ್ಟು ಅನುಭವ ಗೋಷ್ಠಿಗಳಾಗ್ತಾ ಇದ್ದಾವೆ, ಅನುಭವ ಮಂಟಪದ ಗೋಷ್ಠಿಗಳಾಗ್ತಾ ಇದ್ದಾವೆ. ಅಂಥ ಸಂದರ್ಭದಲ್ಲಿ ನಾನು ಒಂದು ಸಣ್ಣ ಒಂದು ಸಂದರ್ಭದಲ್ಲಿ ಆಲೋಚನೆ ಮಾಡ್ತಾ ಇದ್ದಾಗ ಬಸವೇಶ್ವರರು ಪ್ರತಿಪಾದಿಸಿದ ಘನತೆಯ ಬದುಕು, ಬಸವೇಶ್ವರರು ಪ್ರತಿಪಾದಿಸಿದ ಘನತೆಯ ಬದುಕಿನ ಬಗ್ಗೆ ನನ್ನ ಒಂದೆರಡು ವಿಚಾರಗಳನ್ನು ಈ ವೇದಿಕೆ ಮೂಲಕ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಸಾಮಾನ್ಯವಾಗಿ ಬಹಳಷ್ಟು ಜನರ ಮುಂದಿರ್ತಕ್ಕಂಥ ಪ್ರಶ್ನೆ, ಒಬ್ಬ ದಾರ್ಶನಿಕನಿಂದ ಹಿಡಿದು ಒಬ್ಬ ಧಾರ್ಮಿಕ ಪುರುಷರಿಂದ ಹಿಡಿದು ಈ ಜಗತ್ತಿನ ಪ್ರತಿಯೊಂದು ಜೀವಿಯ ಮುಂದಿರುವಂತಹ ಪ್ರಶ್ನೆ, ಬದುಕು ಅಂದ್ರೆ ಏನು, ಯಾವ ರೀತಿಯಾಗಿ ಬದುಕಬೇಕು, ಹೇಗೆ ಬದುಕಬೇಕು, ಎಷ್ಟು ಬದುಕಬೇಕು, ಯಾರಿಗಾಗಿ ಬದುಕಬೇಕು, ಈ ರೀತಿಯ ಪ್ರಶ್ನೆಗಳು ನಮಗೆ ನಿರಂತರವಾಗಿ ಕಾಡ್ತಾನೇ ಬಂದಿದ್ದಾವೆ. ಈಗಲೂ ಕೂಡ, ಈ ಕ್ಷಣದವರೆಗೂ ಕೂಡ ಬದುಕು ತನ್ನ ಗುಟ್ಟನ್ನ ಬಿಟ್ಟುಕೊಟ್ಟಿಲ್ಲ. ಬದುಕಂದ್ರೆ ಹೀಗೆ, ಹೀಗೆ ಬದುಕಿಬಿಟ್ರೆ ಬದುಕು ಅಂತ ಗುಟ್ಟನ್ನ ಬಿಟ್ಟುಕೊಟ್ಟಿಲ್ಲ. ಅಂಥ ಒಂದು ಗುಟ್ಟನ್ನ ಬಿಟ್ಟು ಕೊಡದ ಆ ಬದುಕಿನ ಬಗ್ಗೆ ನಾವು ಸುಮ್ಮನೆ ಕೂತ್ಕೊಂಡಿಲ್ಲ. ನಾವು ಏನ್ ಮಾಡಿದೀವಿ ಅಂದ್ರೆ, ಒಬ್ಬ ಜನಸಾಮಾನ್ಯನಿಂದ ಹಿಡಿದು ಒಬ್ಬ ಮಹಾಜ್ಞಾನಿಯವರೆಗೆ, ಒಬ್ಬ ಸಾಮಾನ್ಯನಿಂದ ಹಿಡಿದು ಅನುಭಾವಿಯವರೆಗೆ, ಆಧ್ಯಾತ್ಮಿಕ ಯೋಗಿಗಳವರೆಗೆ, ಸಂತರವರೆಗೆ ಅಥವಾ ತಪಸ್ವಿಗಳವರೆಗೆ ನಾವು ನಿರಂತರವಾಗಿ ನೀವು ಬದುಕಂದ್ರೆ ಏನು, ಬದುಕು ಯಾರಿಗಾಗಿ ಬದುಕಬೇಕು, ಈ ಪ್ರಶ್ನೆಯನ್ನ ಹುಡುಕಾಡ್ಕೊಂತಾನೆ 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 ಹೋಗ್ತಾ ಇದ್ದೀವಿ. ಆದರೆ ಈ ಹುಡುಕಾಡುವ ಸಂದರ್ಭದಲ್ಲೇ ಈ ಮಾನವನ ಇತಿಹಾಸದಲ್ಲಿ ವಿವಿಧ ಧರ್ಮಗಳು ಬರ್ತವೆ, ವಿವಿಧ ದಾರ್ಶನಿಕರು ಬರ್ತಾರೆ, ವಿಚಾರವಂತರು ಬರ್ತಾರೆ, ವಿಶ್ವವಿದ್ಯಾಲಯದ ಮಟ್ಟದ ಪ್ರಾಧ್ಯಾಪಕರು ಬರ್ತಾರೆ ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಅಥವಾ ನಮ್ಮ ದೇಶಗಳಲ್ಲಿ ಯಾವುದೇ ಒಂದು ದೇಶದಲ್ಲಿಯೂ ಕೂಡ ನಿರಂತರವಾಗಿ ಇದರ ಬಗ್ಗೆ ಸಂಶೋಧನೆಗಳು ನಡೀತಾನೇ ಇದ್ದಾವೆ. ಆದರೆ ಬಂದಿರತಕ್ಕಂಥ ಧರ್ಮಗಳು, ವಿಚಾರವಂತರು ಎಲ್ಲರೂ ನಮ್ಮ ಕಣ್ಣಿಗೆ ಅವರು ತಮ್ಮ ಧರ್ಮವನ್ನು ಪ್ರತಿಪಾದಿಸಲಿಕ್ಕೆ ಬಂದಿದ್ದಾರೆ, ಅವರು ತಮ್ಮ ವಿಚಾರವನ್ನು ಪ್ರತಿಪಾದಿಸಲಿಕ್ಕೆ ಬಂದಿದ್ದಾರೆ ಅಂತ ನಮಗೆ ಮೇಲ್ನೋಟಕ್ಕೆ ಕಂಡರೂ ಕೂಡ ಒಳನೋಟದಲ್ಲಿ ಅವರ ಮೂಲ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಬದುಕಿನ ಉದ್ದೇಶ ಏನು, ಈ ಬದುಕನ್ನ ಹಸನು ಮಾಡಿಕೊಳ್ಳಲಿಕ್ಕೆ ನನ್ನ ಅನುಯಾಯಿಗಳಿಗೆ ಅಥವಾ ಈಗಿರ್ತಕ್ಕಂತಹ ಸಮಾಜಕ್ಕೆ ನನ್ನ ಸಂದೇಶವೇನು ಅನ್ನೋದನ್ನ ಹೇಳುವುದಕ್ಕೆ ಪ್ರಯತ್ನಿಸಿದ್ದಾರೆ ಹೊರತು ಅವರು ನಿಜವಾಗ್ಲೂ ಹೇಳ್ತೀನಿ, ಒಂದು ಧರ್ಮ ಸ್ಥಾಪನೆ ಮಾಡಬೇಕು, ಒಂದು ವಿಚಾರ ಸ್ಥಾಪನೆ ಮಾಡಬೇಕು ಅಂತ ಬಂದವರಲ್ಲ.
ಯಾಕಂದ್ರೆ ಅವರ ಪೂರ್ಣ ದೃಷ್ಟಿ ಆ ಕಡೆ ಇತ್ತು. ಆದರೆ ಮಧ್ಯದಲ್ಲಿ ಅದಕ್ಕೆ ಮಾರ್ಗವಾಗಿ, ವಿಧಾನವಾಗಿ ಧರ್ಮಗಳು ಬಂದಿದ್ದಾವೆ, ಮತಗಳು ಬಂದಿದ್ದಾವೆ, ಮಠಗಳು ಬಂದಿದ್ದಾವೆ, ಧಾರ್ಮಿಕ ಕೇಂದ್ರಗಳು ಬಂದಿದ್ದಾವೆ, ತತ್ವಜ್ಞಾನ ಬಂದಿದೆ, ಆಧ್ಯಾತ್ಮಿಕ ಒಂದು ಶಾಸ್ತ್ರ ಅಂತ ಬಂದಿದೆ. ಬೇರೆ ಬೇರೆ ರೀತಿಯಾದಂಥ ವಿಧಿವಿಧಾನಗಳು, ಮಾರ್ಗಗಳು ಬರ್ತಾನೆ ಇವೆ. ಈ ಕ್ಷಣಕ್ಕೂ ಕೂಡ ಸಾಕಷ್ಟು ಗುರುಗಳು, ಸದ್ಗುರುಗಳು, ಮಹರ್ಷಿಗಳು ಈಗಲೂ ಕೂಡ ಅವರು ಬದುಕಿನ ಈ ಮೂಲ ಪ್ರಶ್ನೆಯನ್ನೇ ಏನ್ ಮಾಡ್ತಾ ಹೋಗ್ತಾ ಇದ್ದಾರೆ ಅಂದ್ರೆ ಇಟ್ಕೊಂಡು ಹೋಗಿದ್ದಾರೆ. ಎಲ್ಲ ಧರ್ಮದ ಉದ್ದೇಶ, ಇವತ್ತು ಈ ಒಂದು ವಿಷಯಕ್ಕೆ ನಾನು ಸೀಮಿತಗೊಳಿಸೋದಾದ್ರೆ, ಜಗತ್ತಿನ ಎಲ್ಲ ಧರ್ಮದ ಉದ್ದೇಶ ಧರ್ಮದ ಉದ್ದೇಶಕ್ಕಿಂತಲೂ ಅಥವಾ ಧರ್ಮದ ಸ್ಥಾಪನೆಗಿಂತಲೂ ಮನಸ್ಸಿನ ಒಂದು ಒಗ್ಗೂಡಿಸುವಿಕೆ ಮೂಲವಾಗಿತ್ತು. ಮಂದಿರ ಕಟ್ಟೋದಾಗ್ಲಿ ಅಥವಾ ಯಾವುದೋ ಒಂದು ದೇವಸ್ಥಾನ ಕಟ್ಟೋದಾಗ್ಲಿ ಧರ್ಮದ ಉದ್ದೇಶವಾಗಿರಲಿಲ್ಲ. ಮನಗಳನ್ನೇ ಮಂದಿರ ಮಾಡಬೇಕು, ಎಲ್ಲರನ್ನ ಒಗ್ಗೂಡವಾಗಿ ತೆಗೆದುಕೊಂಡು ಹೋಗಬೇಕು. ಬದುಕಿನ ಅರ್ಥವನ್ನು ಹುಡುಕಾಡ್ಕೊಳ್ತಾನೆ, ಬದುಕಿನ ಪ್ರಶ್ನೆಗಳನ್ನ ನಾವು ಉತ್ತರಿಸುತ್ತಲೇ ಧಾರ್ಮಿಕ ಪುರುಷರ ಉದ್ದೇಶ ಏನಾಗಿತ್ತು ಅಂದ್ರೆ ಈ ಮನಸ್ಸುಗಳನ್ನ ಒಗ್ಗೂಡಿಸುವುದು ಹೇಗೆ, ಇಷ್ಟೊಂದು ವೈವಿಧ್ಯಮಯವಾದಂಥ ವಿಚಾರವನ್ನು ಇಟ್ಕೊಂಡಂಥ ಜನಾಂಗವಿರುವಂಥ ಈ ಮಾನವ ಸಮುದಾಯವನ್ನ ಹೇಗೆ ಒಗ್ಗೂಡಿಸಬೇಕು ಅನ್ನೋದು ಎಲ್ಲ ಧಾರ್ಮಿಕ ಪುರುಷರ ಒಂದು ನೈಜ ಕಾಳಜಿಯಾಗಿತ್ತು. ಈ ಹುಟ್ಟು ಸಾವುಗಳ ಮಧ್ಯದಲ್ಲಿರುವಂಥ ಈ ಬದುಕಿನ ಬಗ್ಗೆ ಒಬ್ಬೊಬ್ಬರು ಒಂದೊಂದು ವಾಕ್ಯವನ್ನು ಕೊಡ್ತಾನೆ ಇದ್ದಾರೆ. ಕೆಲವರ ಕಣ್ಣಿಗೆ ಬದುಕು ಒಂದು ಕ್ಷಣಿಕ, ಕೆಲವರ ಕಣ್ಣಿಗೆ ಬದುಕು ಒಂದು ನಶ್ವರ, ಕೆಲವರ ಕಣ್ಣಿಗೆ ಬದುಕು ದೀರ್ಘಾವಧಿ, ಕೆಲವರ ಕಣ್ಣಿಗೆ ಬದುಕು ಸೇವೆ ಮಾಡಲು ಸಿಕ್ಕ ಅವಕಾಶ, ಕೆಲವರ ಕಣ್ಣಿಗೆ ಬದುಕು ವೈಭವದಿಂದ ಇರಲು ಸಿಕ್ಕಂತ ಒಂದು ಅವಕಾಶ ಅಂತ ತಿಳಿದುಕೊಳ್ತಾನೆ ಬಂದಿದ್ದಾರೆ. ಹೊರತಾಗಿ ಬದುಕಿನ ಬಗ್ಗೆ ಪೂರ್ಣವಾದಂಥ ವಾಕ್ಯ ಈಗಲೂ ಕೂಡ ಸಿಕ್ಕಿಲ್ಲ ಅನ್ನೋದು ನನ್ನ ವಿಚಾರವಾಗಿದೆ. ಇವತ್ತು ಈ ಇಡೀ ನಮ್ಮ ಒಂದು ಮಾನವನ ಇತಿಹಾಸದಲ್ಲಿ ಇವತ್ತು ಒಬ್ಬ ಶ್ರೇಷ್ಠ ದಾರ್ಶನಿಕ ಮತ್ತು ಮಹಾಜ್ಞಾನಿ ಎಂದಲೇ ಪರಿಗಣಿಸಲ್ಪಡ್ತಕ್ಕಂಥ ಗೌತಮ ಬುದ್ಧರ ಉದ್ದೇಶವೂ ಅದೇ ಆಗಿತ್ತು. ಬದುಕಿನ ಈ ಎಲ್ಲ ಜಂಜಡಗಳಿಗೆ ಏನು ಕಾರಣ? ಅವರು ಕೊನೆಯದಾಗಿ ಆಸೆಯೇ ದುಃಖಕ್ಕೆ ಮೂಲ. ಇಷ್ಟೆಲ್ಲ ಮನುಷ್ಯರು, ಇಷ್ಟೆಲ್ಲ ಮನುಜರು.